ಮಹಿಳೆಯರು 45 ವರ್ಷದ ಒಳಗೆ ಈ ಕೆಲಸಗಳನ್ನು ಮಾಡಲೇಬೇಕು. ಕುಟುಂಬದ ಕೆಲಸ ಮತ್ತು ಜವಾಬ್ದಾರಿಗಳಿಂದಾಗಿ ಮಹಿಳೆಯರಿಗೆ ತಮಗೆ ತಾವು ಸಮಯ ಕೊಡಲು ಸಾಧ್ಯವಾಗುವುದಿಲ್ಲ. ಪತಿಯ ಮತ್ತು ಮಕ್ಕಳ ಕಾಳಜಿ ಮಾಡುವುದರಲ್ಲೇ ಅವರ ಬಹುಪಾಲು ಸಮಯ ಮುಗಿಯುತ್ತದೆ. ತನಗಾಗಿ ಇನ್ನೂ ಏನಾದರೂ ಮಾಡಬೇಕು ಎನ್ನುವ ಯೋಚನೆ ಬರುವಷ್ಟರಲ್ಲಿ ಅವರ ದೇಹದಲ್ಲಿನ ಶಕ್ತಿ, ಚೈತನ್ಯ ಕಡಿಮೆಯಾಗುತ್ತದೆ. ಆದ್ದರಿಂದ ಉಳಿದ ಕೆಲಸಗಳ ಜೊತೆಗೆ ನಿಮ್ಮ ಕಡೆಗೂ ಗಮನ ಕೊಡಿ. ನಿಮ್ಮ ಕುಂದು ಕೊರತೆಗಳ ಬಗ್ಗೆ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ಪತಿಯೊಂದಿಗೆ ಹಾಗೂ ಮಕ್ಕಳೊಂದಿಗೆ ಹಂಚಿಕೊಳ್ಳಿ. ವಯಸ್ಸು ಹೆಚ್ಚಾಗುತ್ತಾ ಹೋದಂತೆ ನಮಗೆ ನಾವು ಸಮಯ ಕೊಟ್ಟುಕೊಳ್ಳಬೇಕಿತ್ತು, ತಿರುಗಾಡಬೇಕಿತ್ತು ಅಂದುಕೊಂಡು ಕೊರಗಬೇಡಿ. ಈಗಿನ ಕಾಲದ ಮಹಿಳೆಯರು ಪುರುಷರಿಗಿಂತ ಬಹಳ ಮುಂದಿದ್ದಾರೆ. ಮನೆಯಲ್ಲಿದ್ದರೆ ಎಲ್ಲ ವ್ಯವಹಾರವನ್ನು ಅವರೇ ನಿಭಾಯಿಸುತ್ತಾರೆ. ಕೆಲವರು ಕೆಲಸ ಮಾಡುತ್ತಾ ಹಣಕಾಸಿನ ವಿಚಾರಗಳಲ್ಲಿ ಸ್ವಾವಲಂಬಿಗಳಾಗಿದ್ದಾರೆ. ನಿಮಗೆ ಬೇಕಾದದ್ದನ್ನು ಖರೀದಿಸಲು ಹಿಂಜರಿಯಬೇಡಿ. ಖರೀದಿಸಿ ಖುಷಿಯಾಗಿರಿ. ಅದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಪ್ರತಿಯೊಬ್ಬ ಮಹಿಳೆಗೂ ಪ್ರೀತಿ, ಕಾಳಜಿ ಬೇಕೇ ಬೇಕು. ಪ್ರೀತಿ ಇಲ್ಲದೆ ಜಗತ್ತಿನಲ್ಲಿ ಯಾವ ಮನುಷ್ಯನೂ ಬದುಕಲು ಸಾಧ್ಯವಿಲ್ಲ. ಸಮಯ ಮಾಡಿಕೊಂಡು ನಿಮ್ಮ ಸಂಗಾತಿಯೊಂದಿಗೆ, ಮಕ್ಕಳೊಂದಿಗೆ ಪ್ರವಾಸಕ್ಕೆ ಹೋಗಿ ಪ್ರಕೃತಿಯ ಸೌಂದರ್ಯವನ್ನು ಆನಂದಿಸಿ. ಕಲಿಯುವ ಉತ್ಸಾಹವಿದ್ದರೆ ವಯಸ್ಸಿನ ಮಿತಿ ಇಲ್ಲ. ಹೊಸದನ್ನು ಕಲಿಯಿರಿ. ಜೀವನ ನಿಂತ ನೀರಾಗಬಾರದು, ಹರಿಯುವ ನದಿಯಂತೆ ಇರಬೇಕು. ಮಕ್ಕಳು ಸರಿಯಾಗಿ ಓದುತ್ತಿಲ್ಲ, ಅವರಿಗೆ ಕೆಲಸ ಸಿಗುತ್ತಿಲ್ಲ ಎಂದು ಅತಿಯಾಗಿ ಚಿಂತಿಸಬೇಡಿ. ದೇವರಲ್ಲಿ ನಂಬಿಕೆ ಇಡಿ. ನಿಮ್ಮನ್ನು ಬೇರೆಯವರೊಂದಿಗೆ ಹೋಲಿಸಿಕೊಂಡು ದುಃಖಿಸಬೇಡಿ. ನಮ್ಮದು ನಮಗೆ, ಅವರದು ಅವರಿಗೆ. ನಿಮ್ಮ ಬಗ್ಗೆ ನಿಮಗೆ ಸದಾ ಹೆಮ್ಮೆ ಇರಲಿ. ಪ್ರತಿದಿನ ನನ್ನನ್ನು ಭೇಟಿಯಾಗಲು ಸಬ್ಸ್ಕ್ರೈಬ್ ಆಗಿ. ಇದುವರೆಗೂ ನನ್ನ ಮಾತುಗಳನ್ನು ಕೇಳಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.